ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ಒಂದು ವಿಚಾರಧಾರೆಗಳನ್ನ ಹೇಳ್ತೀವಿ, ಹೇಳ್ತಲೇ ಇರ್ತೀವಿ, ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಹೇಳ್ತಾ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಸ್ವಾಭಿಮಾನಿಗಳಾಗಿರಿ. ಇವತ್ತು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಬಹಳಷ್ಟು ಅನುದಾನಗಳು ಬರ್ತವೆ. ಆ ಬಂದಾಗ ಅದನ್ನ ತಗೊಳೋದು ಹೇಗೆ ಅಂತಕ್ಕಂಥದ್ದನ್ನ ನಮ್ಮ ಜನಕ್ಕೆ ಅರಿವಿಲ್ಲ. ಆದ್ರೆ ನಮ್ಮ ನಮ್ಮ ಕುಟುಂಬದಲ್ಲಿ ಇವತ್ತು ಒಂದು ಗುಡಿಸಲಲ್ಲಿ ಓದಿರ್ತಕ್ಕಂಥ ಒಂದು ಹೆಣ್ಮಗಳು ಇವತ್ತು ಪಿ ಎಚ್ ಡಿ ಮಾಡಿರ್ತಾರೆ. ಅದು because of Baba Saheb Ambedkar ಆಶೀರ್ವಾದ. ಅದು ನೀವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಅಂತ ಓದಿರ್ತಕ್ಕಂಥ ವೆಲ್ ಎಜುಕೇಟೆಡ್ ಆಗಿರ್ತಕ್ಕಂಥವ್ರನ್ನ ಕುಂಡ್ರಿಸ್ಕೊಂಡು ಇವತ್ತೆಲ್ಲ ಟೆಕ್ನಿಕಲ್ ಬಹಳ ಫಾಸ್ಟ್ ಇದೆ, ಕಂಪ್ಯೂಟರ್ ಕೊಟ್ಕೊಂಡು ಕೂತ್ಕೊಂಡು ಅವ್ರಿಗೆ ಹೇಳಿ ಯಾವುದು ಅನು ನಮ್ಗೆ ಯಾವ್ದು ಅನುದಾನ ಇದೆ, ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಯಾವ್ದಿದೆ, ಯಾವ್ದು ತಗೊಬೋದು, ಏನು ಓನಾಗಿ ಏನು ಮಾಡ್ಬೋದು, ಅಕಸ್ಮಾತ್ ಏನಂತ ಏನು ಯಾವ ಯಾವ ಸವಲತ್ತಿದೆ, ಅವೆಲ್ಲವೂ ಕೂಡ ಗಮನ ಕೊಟ್ಕೊಂಡು ನಾವು ಬುದ್ಧಿವಂತರಾಗಿ ಜಾಗೃತರಾಗಿ ನಾವು ಇಂಪ್ರೂವ್ಮೆಂಟ್ ಆಗೋ ಕಡೆ ಮಾಡಬೇಕು, ನೋಡಿ ನೋಡಬೇಕು. ಇವತ್ತು ಅವತ್ತಿಂದಲೂ ಕೂಡ ನಾವು ಕಷ್ಟ ಸುಖ ನೋವು ನಲಿವು ದುಃಖ ದುಮ್ಮಾನಗಳನ್ನೆಲ್ಲ ಅನುಸರಿಸ್ಕೊಂಡೇ ಬಂದಿದ್ದೀವಿ, ನೋಡ್ಕೊಂಡೇ ಬಂದಿದ್ದೀವಿ. ಆದರೆ ಅದರಿಂದ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ಮಕ್ಕಳನ್ನ ಓದ್ಸಕ್ಕಾಗಲ್ಲ, ಓದ್ಸಕ್ಕಾಗಲ್ಲ ಅಂದ್ರೆ ಸರ್ಕಾರದ ಸವಲತ್ತುಗಳು ಬಹಳಷ್ಟಿದೆ. ನವೋದಯ ಸ್ಕೂಲ್ ಇದೆ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಇದೆ, ಇಂಥದ್ರೆಲ್ಲ ರೆಸಿಡೆನ್ಸಿ ಸ್ಕೂಲಲ್ಲಿ ಆರನೇ ಕ್ಲಾಸ್ ಆದ್ಮೇಲೆ ಒಂದು ರೂಪಾಯಿ ಹಣವನ್ನು ಕೊಟ್ಟ ಕಟ್ಟಂಗಿಲ್ಲ, ಆರಾಮಾಗಿ ಇಂಗ್ಲಿಷ್ ಮೀಡಿಯಂ ಓದ್ಕೊಂಡ್ ಬರ್ತವೆ. ನವೋದಯ ಶಾಲೆಯಲ್ಲಿ ಸೀಟೇ ಸಿಗಲ್ಲ, ಎಕ್ಸಾಮ್ ಇದೆ, ಎಕ್ಸಾಮ್ ಬರೆದು ನವೋದಯದಲ್ಲಿ ಅಡ್ಮಿಷನ್ ಆಯ್ತಾ ಮಗು ಅಂದ್ರೆ ಅವ್ರ ಕುಟುಂಬದ ಬದುಕನ್ನೇ ಚೇಂಜ್ ಮಾಡ್ತಾನೆ. ಯಾಕೆಂದ್ರೆ ಅವ್ನು ಸಾಫ್ಟ್ವೇರ್ ಸಾಫ್ಟ್ವೇರ್ ಆಗೋ, ಡಾಕ್ಟರ್ ಆಗೋ, ಇಂಜಿನಿಯರ್ ಆಗೋ, I A S ಆಗೋ, I P S ಆಗೋ, ಜಡ್ಜ್ ಆಗೋ ಅವನು ಹೊರಬರ್ತಾನೆ. ಅಂತ ಒಂದು ಟ್ಯಾಲೆಂಟೆಡ್ ಮನುಷ್ಯನಾಗಿ ಸ್ಟೂಡೆಂಟ್ ಆಗಿ ಹೊರಗಡೆ ಬರ್ತಾನೆ ಆಲ್ ಇಂಡಿಯಾ. ಯಾಕೆ ನವೋದಯ ಸ್ಕೂಲ್ ಅಂದ್ರೆ ಅದು ಸ್ಟ್ಯಾಂಡರ್ಡ್. ಹಾಗಾಗಿ ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಆ ಸವಲತ್ತನ್ನು ನಮ್ಮ ಕುಟುಂಬಗಳು ತಗೋಬೇಕು, ನಮ್ಮ ಜನಾಂಗ ತಗೋಬೇಕು, ತಗೊಂಡು ನಾವು ಉದ್ಧಾರ ಉದ್ಧಾರ ಆಗ್ಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದು. ನೀವಷ್ಟೇ ಅಲ್ಲ, ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಇರ್ತಕ್ಕಂಥ ಜನಗಳನ್ನೂ ಕೂಡ ಅವ್ರನ್ನೂ ಜಾಗೃತಿ ಮೂಡಿಸ್ಬೇಕು. ಅವ್ರನ್ನೂ ಜಾಗೃತಿ ಮೂಡಿಸಿ ಯಾರು ಬಡತನದಲ್ಲಿದ್ದಾರೆ ಅವ್ರನ್ನ ಕೈಗೆತ್ತಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಒಬ್ಬೊಬ್ರು ಪ್ರತಿಯೊಬ್ಬರು ಒಬ್ಬೊಬ್ರು ಮಾಡಿದ್ರೆ ಎಲ್ಲೋ ಹೋಗ್ಬಿಡ್ತದೆ, ಎಲ್ಲೋ ಹೋಗ್ಬಿಡ್ತದೆ. ಬೆಂಗಳೂರಿನಲ್ಲಿ ನೂರ ಇಪ್ಪತ್ತೆಂಟು ಹಾಸ್ಟೆಲ್ವೆ ಬಂಧುಗಳೇ, S C S T O B C minorities ಎಲ್ಲ ಸೇರಿಸಿ ನೂರ ಇಪ್ಪತ್ತೆಂಟು ಹಾಸ್ಟೆಲ್ವೆ. ನೂರ ಇಪ್ಪತ್ತೆಂಟು ಹಾಸ್ಟೆಲ್ ಕೂಡ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಇದೆ, ಒ ಬಿ ಸಿನಲ್ಲೂ ಇದೆ, ಮೈನಾರಿಟೀಸಲ್ಲೂ ಇದೆ. ಎಲ್ಲೇ ಹೋದ್ರೂ ಕೂಡ ನಮ್ದು ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಎಸ್ ಸಿ ಎಸ್ ಟಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ, ಇಪ್ಪತ್ತೈದು ಪರ್ಸೆಂಟ್ ಜನರಲ್ ಕೊಡ್ತಾರೆ. ಇವೆಲ್ಲವನ್ನು ಕನಿಷ್ಠ ನಾಲೆಡ್ಜ್ ಇಟ್ಕೊಂಡು ಇವೆಲ್ಲವೂ ಕೂಡ ಸವಲತ್ತು ತಗೊಂಡು ಹೋದ್ರೆ ನಾವು ಖಂಡಿತವಾಗಿ ಕೂಡ ಮುಂದೊಂದು ದಿನ ನಮ್ಮ ಕುಟುಂಬದಲ್ಲಿ ಒಬ್ಬ ಜಡ್ಜ್ ಆಗವನೆ, ಒಬ್ಬ I A S ಆಗವನೆ, ಒಬ್ಬ I P S ಆಗವನೆ. ಈಗಾಗಲೇ ಆಲ್ರೆಡಿ ಬಹಳಷ್ಟು ಜನ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಅಧಿಕಾರದಲ್ಲಿ ಅವರೇ.
ಅವೆಲ್ಲ ಅವೆಲ್ಲ ನೋಡ್ಕೊಂಡು ಅದನ್ನೇ ನಾವೆಲ್ಲ ಆ ಆ ಕಡೆ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಾವೆಲ್ಲ ಸೇರ್ಕೊಬೇಕು ಅಂತಕ್ಕಂಥ ಅದನ್ನೆಲ್ಲ ಜಾಗೃತಿ ಮೂಡಿಸ್ಬೇಕು. ಪ್ರತಿಯೊಂದು ಮನೆಗೂ ಕೂಡ ಈ ವಿಷಯ ಗೊತ್ತಾಗಬೇಕು, ಚರ್ಚೆ ಆಗ್ಬೇಕು, ಹಳ್ಳಳ್ಳಿ ಚರ್ಚೆ ಆಗ್ಬೇಕು, ಗಲ್ಗಲ್ಲಿ ಚರ್ಚೆ ಆಗ್ಬೇಕು, ಕುಟುಂಬ ಕುಟುಂಬ ಚರ್ಚೆ ಆಗ್ಬೇಕು.
ಹಾಗೆ ದೈಸಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಗುಣಸಾಗರ್ ಅವರು, ಗುಣಸಾಗರ್ ಜಿ ಬಿ ಪಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಸಲ್ಮಾನ್ ಜಿ ವೇದಿಕೆ ಮೇಲೆ ಬರಬೇಕು. ಮಮತಾ, ತೇಜಸ್ವಿನಿ, ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಮಾಣ ಪತ್ರ ಸ್ವೀಕೃತರಿಗೆ ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರೋತ್ಸಾಹವನ್ನು ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಫಿಲೋಮಿಯಾ ಎ, ಅನಿತಾ ಸಿ ಎಸ್ ರವರು ಮತ್ತು ವಿಜಯ ಎನ್ ರವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಸೌಭಾಗ್ಯ ಆರ್ ರವರು, ಹಾಗೆ ಡಿಂಪಲ್ ಲಕ್ಷ್ಮಿ ಅವ್ರದ್ದು, ಸಲ್ಮಾ ಪ್ರವೀಣ್ ಪರ್ವೀಣ್ ರವರು, ದೀಕ್ಷಿತ್ ಆರ್ ರವರು, ವಾಸಿಯಾ ಸಾದಿಕ್ ರವರು, ಹೀಗೆ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಕಡೆಯಿಂದ ಈ ಒಂದು ತರಬೇತಿಯನ್ನ ಪಡ್ಕೊಂಡಿರ್ತಕ್ಕಂಥವರಿಗೆ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಜಿ ಮಹದೇಶ್ರವರು ಹಾಗೂ ವೆಂಕಟೇಶ್ರವರು ಸದರಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಬೇಕಂತ ಗೌರವಾನ್ವಿತರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಈಶ್ವರಪ್ಪನವರು ವೇದಿಕೆ ಮೇಲೆ ಬರಬೇಕು. ಈಶ್ವರಪ್ಪರವರನ್ನು ಕೂಡ ಸನ್ಮಾನಿಸಲಾಗ್ತಿದೆ. ಹಾಗೆ ರಿಟೈರ್ಡ್ ಎ ಎಸ್ I ಆಗಿ ಎ ಎಸ್ I ಆಗಿರ್ತಕ್ಕಂಥ ಜಯರಾಮರವರು ಕೂಡ ವೇದಿಕೆ ಮೇಲೆ ಬರಬೇಕು. ಈಶ್ವರಪ್ಪರವರಿಗೆ ಸನ್ಮಾನ ಕಾರ್ಯಕ್ರಮ. ಧನ್ಯವಾದಗಳು. ಬಾಲಾಜಿರವರಿಗೆ ಧನ್ಯವಾದಗಳು. ಚಪ್ಪಾಳೆ ತಟ್ಟುವುದರ ಮೂಲಕ ಸಮುದಾಯದ ಹಿರಿಯರನ್ನು ಗೌರವಿಸಬೇಕಂತ ಸಂಘಟನೆಯ ಪರವಾಗಿ ಪ್ರಾರ್ಥನೆ. ಸಂಪತ್ ಕುಮಾರ್ ಅವರು ಕೂಡ ಗೌರವಾನ್ವಿತರು ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಸಂಪತ್ ಕುಮಾರ್ ಅವರು ಕೂಡ ಆಗಮಿಸಬೇಕು. ಸಂಪತ್ ಕುಮಾರ್ ಅವರು ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಪ್ರಸನ್ನ ಕುಮಾರ್ ಅವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಗೋಪಾಲಕೃಷ್ಣರವರು ಕೂಡ ಗೋಪಾಲಕೃಷ್ಣರವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಗೋವಿಂದ್ ಶೆಟ್ಟಿರವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಚಪ್ಪಾಳೆ ಸದ್ಯ ಬರ್ತಾ ಇಲ್ಲ. ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಹೇಮಂತ್ ಕುಮಾರ್ ಅವರು ಮತ್ತೆ ಎಂ ಗಂಗಾಧರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಧನ್ಯವಾದಗಳು. ಹಾಗೆ ಎಂ ಗಂಗಾಧರ್ ಅವರು ಕೂಡ ಆಗಮಿಸಬೇಕು. ಎಂ ಮಂಜುನಾಥ್ ರವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೂ ಆನೇಕಲ್ನಿಂದ ಬಂದಿರತಕ್ಕಂಥ ಶಂಕರ್ ರೆಡ್ಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲರನ್ನು ದಯವಿಟ್ಟು ಚಪ್ಪಾಳೆ ಮಾಡುವುದರ ಮೂಲಕ ಅವರನ್ನು ಪ್ರೋತ್ಸಾಹಿಸಿದರೆ ಅವರು ಸಮಾಜದ ಬೆಳವಣಿಗೆಗೆ ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಪ್ರಸನ್ನ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹೇಮಂತ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ಕಲ್ಲೇಳಿ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಸಿದ್ದಲಿಂಗರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೂ ಶ್ರೀನಿವಾಸರವರು ಕೂಡ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಈ ಸಂಘಟನೆಗೆ ತಮ್ಮ ಎಲ್ಲ ಕಾರ್ಯಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಗೌರವಿಸುವಂತಹ ಒಂದು ಉದ್ದೇಶ ಸಂಘಟನೆಯದಾಗಿರ್ತಕ್ಕಂಥದ್ದು. ದಯವಿಟ್ಟು ಸಿದ್ದಲಿಂಗರವರಿಗೆ ಗೌರವಾರ್ಪಣೆ. ಅದೇ ರೀತಿ ಶ್ರೀನಿವಾಸರವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಹಾಗೆ ವೆಂಕಟರಮಣಪ್ಪ ಅವರು ಮರಿಗೌಡನದೊಡ್ಡಿ ಗ್ರಾಮದಿಂದ ಬಂದಿರತಕ್ಕಂಥ ವೆಂಕಟರಮಣಪ್ಪನವರು, ಇವರು ಗ್ರಾಮದ ಮುಖಂಡರು, ಆ ಕನಬ ಕನಕಪುರ ಭಾಗದಲ್ಲಿ ರಾಜಕೀಯ ಹೋರಾಟಗಾರರು ಆಗಿರ್ತಕ್ಕಂಥವ್ರು. ಇವರು ಕೂಡ ಸಮುದಾಯದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಮಾಡಬೇಕು. ದಯವಿಟ್ಟು ಪೇಟ ಮತ್ತು ಹಾರಗಳನ್ನ ತೊಡಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಪೂರೈಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ಒಂದು ಕಾರ್ಯಕ್ರಮಕ್ಕೆ ಅಥವಾ ಅವರ ಒಂದು ಸಾಧನೆಗೆ ಪ್ರೋತ್ಸಾಹವನ್ನ ನೀಡಿ ಗೌರವಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಸಮುದಾಯದ ಶಕ್ತಿ, ಸಮುದಾಯದ ಬೆಳವಣಿಗೆ, ಹಲವಾರು ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಧೈರ್ಯವಾಗಿ ದಿಟ್ಟವಾಗಿ ಹೋರಾಡಿ ಸಮುದಾಯದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಮಹಾನ್ ಶಕ್ತಿಗಳು ಇವರು. ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಸಂಘದ ಅಧ್ಯಕ್ಷರು ಆದಂತಹ ಎಂ ಶ್ರೀನಿವಾಸ್ ರವರು ಮಾಲಾರ್ಪಣೆ ಮತ್ತು ಸಂಘದ ಸದಸ್ಯರುಗಳು ಅವರಿಗೆ ಪೇಟವನ್ನು ತೊಡಿಸುವುದರ ಮೂಲಕ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸಂಘದ ಮತ್ತು ವೇದಿಕೆ ಎಲ್ಲರ ಪರವಾಗಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ.
ಈ ಒಂದು ನುಲಿಯ ಚಂದಯ್ಯ ಶ್ರೀ ಕೊರಮ ಅಂಬೇಡ್ಕರ್ ವೇದಿಕೆ, ಈ ಒಂದು ವೇದಿಕೆ ಮೊದಲನೇದಾಗಿ ಇಂಥದ್ದೊಂದು ವೇದಿಕೆಯನ್ನ ಇಷ್ಟು ಅಂದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಇಂಥದ್ದೊಂದು ವೇದಿಕೆ, ಈ ವೇದಿಕೆನಲ್ಲಿ ಒಂದು ಸಮುದಾಯ ಅಂಬೇಡ್ಕರ್ ರವರ ಕುರಿತಂತಹ ಒಂದು ಸಿದ್ಧಾಂತಗಳನ್ನ, ಮಾರ್ಗಗಳನ್ನ, ಅಂಬೇಡ್ಕರ್ ಅವರನ್ನ ಕುರಿತಾದಂತಹ ಒಂದು ತತ್ವಗಳನ್ನ ಈ ಒಂದು ವೇದಿಕೆ ಮಾಡ್ತಾ ಇರುವಂತದ್ದು ನಿಜಕ್ಕೂ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ವಿಷಯ. ಏನಂದ್ರೆ.
ಕೊರಮ ಜನಾಂಗ, ಕೊರಮ ಜನಾಂಗ, ಆ ಜನಾಂಗ ಇನ್ನೂ ಹಲವಾರು ಹಳ್ಳಿಗಳಲ್ಲಿ ಅಥವಾ ಕೆಲವೊಂದು ಪ್ರದೇಶಗಳಲ್ಲಿ, ಹಿಂದುಳಿದ ಪ್ರದೇಶಗಳಲ್ಲಿ ಒಂದು ಮುಂಚೂಣಿಗೆ ಬಂದು, ಮುಖ್ಯವಾಹಿನಿಗೆ ಬಂದು, ಅದರಲ್ಲೂ ಕೂಡ ಹೆಣ್ಮಕ್ಳು ಮುಖ್ಯವಾಹಿನಿಗೆ ಬಂದು ಅವರು ತಮ್ಮದೇ ಆದಂತಹ ಹೆಣ್ಮಕ್ಳ ಒಂದು ಸಮಸ್ಯೆಗಳೇನು, ಅವು ಏನೆಲ್ಲ ಸಮಸ್ಯೆಗಳಿದೆ, ಆ ಜನಾಂಗ ಅನುಭವಿಸ್ತಿರುವಂತಹ ಕಷ್ಟ ಕಾರ್ಪಣ್ಯಗಳೇನು, ಇದ್ರ ಬಗ್ಗೆ ಅವರು ಮುಖ್ಯವಾಹಿನಿಗೆ ಬಂದು ಸಮಸ್ಯೆಗಳನ್ನ ರಾಜ್ಯ ಮಟ್ಟದಲ್ಲಾಗ್ಲಿ ಅಥವಾ ಕೇಂದ್ರ ಸರ್ಕಾರ ಕೇಂದ್ರ ಮಟ್ಟದಲ್ಲಾಗ್ಲಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೋಬೇಕಾದಂತಹ ಸಂದರ್ಭ. ಹಾಗಾಗಿ ಈ ವೇದಿಕೆಯ ಮೇಲಿರುವಂತಹ ಎಲ್ಲಾ ಗಣ್ಯರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ನಿಮ್ಮ ವೇದಿಕೆಯಲ್ಲಿ ಒಂದಿಬ್ಬರು ಮಹಿಳೆಯರಿಗೆ ಸ್ಥಾನ ಕೊಡಿ ಅಂತ. ದಯವಿಟ್ಟು ಒಂದೆರಡು ಚೇರ್ ಹಾಕಿ ಒಂದಿಬ್ರು ಮಹಿಳೆಯರಿಗೆ ಸಾಕು. ನಮಗೆ ಐವತ್ತು ಪರ್ಸೆಂಟ್ ಬೇಡ, ಮೂವತ್ಮೂರು ಬೇಡ, ಕೊಟ್ಟಿಲ್ಲ ಇನ್ನು ಎರಡೆರಡು ಸಾಕಲ್ವಾ? ಚಪ್ಪಾಳೆ ಹಾಕಿ ಮಹಿಳೆಯರೆಲ್ಲ. ಒಂದೆರಡು ಚೇರ್ ಹಾಕಿ. ಇಲ್ಲ ಇಲ್ಲ, ನೀವು ಕೂತ್ಕೋಬೇಕು. ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಕೂತ್ಕೊಳ್ಳಿ. ದಯವಿಟ್ಟು ಇಬ್ಬರು ಮಹಿಳೆಯರು ಬಂದು ವೇದಿಕೆಯಲ್ಲಿ ಕೂತ್ಕೋಬೇಕು ಅಂತ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ನಾನು ಹೋದಂತಹ ವೇದಿಕೆಯಲ್ಲೆಲ್ಲ ನಾನು ಮಹಿಳಾ ಪರವಾದಿ, ಮಹಿಳಾ ಪರವಾದಿ ನಾನು. ನೋಡಿ, ಸಾಕಷ್ಟು ಹೆಣ್ಮಕ್ಳೇ ಇದ್ದಾರೆ ಇಲ್ಲಿ, ಸಾಕಷ್ಟು ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳು ಮಾತ್ರ ಕೆಳಗಡೆ ಕೂತ್ಕೊಂಡು ಚಪ್ಪಾಳೆ ಹೊಡೆಯೋದು, ಗಂಡ್ಮಕ್ಳು ಮಾತ್ರ ವೇದಿಕೆಯಲ್ಲಿ ಕೂತ್ಕೊಳ್ಳೋದು ನಾನು ಸಹಿಸ್ಕೊಳಕ್ ಆಗಲ್ಲ. ಹಾಗಾಗಿ ಹೆಣ್ಮಕ್ಳಿಗೂ ಅವರದೇ ಸ್ಥಾನ ಕೊಡ್ಬೇಕು ಅಲ್ವಾ? ಈಗ ನೋಡಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಲ್ಲೆಲ್ಲ M P M L A ಸ್ಥಾನಗಳಿಗೆ ಮೂವತ್ಮೂರು ಪರ್ಸೆಂಟ್ ಅಷ್ಟು ಮೀಸಲಾತಿ ಬೇಕು ಅಂತ ಹೋರಾಡ್ತಲೇ ಇದ್ದೀವಿ. ಅನುಷ್ಠಾನಗೊಂಡಿದ್ರು ಕೂಡ ಇನ್ನು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಎಂ ಎಲ್ ಎ ಎಂ ಪಿಗಳಿಗೆ ನಮ್ಗೆ ಕೊಡ್ಬೇಕಾದಂತ ಮೂವತ್ಮೂರು ಪರ್ಸೆಂಟ್ ಇನ್ನೂ ಕೊಟ್ಟಿಲ್ಲ. ಅದಕ್ಕಾಗಿ ಬಡ್ದಾಡ್ತಾ ಇದ್ದೇವೆ. ಆ ಮೂವತ್ಮೂರು ಪರ್ಸೆಂಟ್ ಕೊಟ್ಟಿದ್ರೆ ನಮ್ಮಲ್ಲೂ ಕೂಡ ಒಂದ್ ಎಪ್ಪತ್ತೆಂಟು ಎಂಬತ್ತರಷ್ಟು ಮಹಿಳೆಯರು ಹೋಗಿ ಅಲ್ಲಿ ಸದನದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ವಿ ಅಲ್ವಾ? ಬರೀ ನಮ್ಮನ್ನ ಬರೀ ಅಡುಗೆ ಮನೆ ಹುಡುಗಿಯರು, ಅಡುಗೆ ಮನೆ ಹುಡುಗಿಯರು ಅಡುಗೆ ಮಾಡ್ಕೊಂಡ್ ಬರ್ತಾರೆ, ಒಂದಷ್ಟು ಕೆಲಸಗಳು ಉದ್ಯೋಗಗಳನ್ನ ಮಾಡ್ಬಿಡ್ತಾರೆ ಅಂತೇಳಿ ಯಾವಾಗ್ಲೂ ಅಷ್ಟೇ ಮಹಿಳೆಯರೇ, ನಾವು ಎಲ್ಲೇ ಹೋದ್ರು ನಮ್ಮ ಹಕ್ಕು ಬಾಧ್ಯತೆಗಳನ್ನ ನಾವು ಕಲ್ಪಿಸ್ಕೋಬೇಕು. ಕೊಡ್ಲಿಲ್ಲ ಅಂದ್ರೂ ಕಿತ್ಕೋಬೇಕು, ಕೊಡ್ಲಿಲ್ಲ ಅಂದ್ರೂ ಕಿತ್ಕೊಳ್ಬೇಕು, ಕೊಡಿ ನಮ್ಮ ಹಕ್ಕನ್ನ ಅಂತ. ಯಾಕಂದ್ರೆ ನಾವು ಆಗಿನ ಕಾಲದ ಮಹಿಳೆಯರಲ್ಲ. ಈಗ ನಮ್ದೆಲ್ಲ ವಿದ್ಯಾಭ್ಯಾಸ ಚೆನ್ನಾಗಿದೆ, ಎಲ್ಲಾ ಕಡೆ ಹೋಗ್ತೀವಿ, ಹಕ್ಕಿಯಂತೆ ಹಾರಬಲ್ಲೆವು, ಮೀನಿನಂತೆ ಈಜಬಲ್ಲೆವು, ನಮ್ಗೆ ಆದಂತಹ ಎಲ್ಲ ಸ್ವಾತಂತ್ರ್ಯ ಇದೆ, ಹಕ್ಕುಗಳಿದೆ, ಮಹಿಳೆಯರಿಗೆ ವಿಶೇಷವಾದಂತಹ ಹಕ್ಕುಗಳಿದೆ. ನೋಡಿ, ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಿ ಇವತ್ತು ಕೂಡ ಅಂಬೇಡ್ಕರ್ ಅವರನ್ನ ಪ್ರತಿ ಮನೆಯ ಮಹಿಳೆಯು ಕೂಡ ದಿನಾ ಪೂಜಿಸ್ಬೇಕು ಅಂಬೇಡ್ಕರ್ ಅವರನ್ನ. ಯಾಕಂದ್ರೆ ಮಹಿಳೆಯರ ಹಕ್ಕಿಗಾಗಿ ಹೋರಾಡಿದಂತಹ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರು. ನೋಡಿ, ಹಿಂದೂ ಕೋಡ್ ಬಿಲ್ಲು ಬರ್ಬೇಕಾದಾಗ ಆ ಸಂದರ್ಭದಲ್ಲಿ ಒಪ್ಕೊಳ್ಳೋದಿಲ್ಲ. ಪುರುಷ ಪ್ರಧಾನ ಸಮಾಜ ಒಪ್ಕೊಳ್ಳದೆ ಇರುವಂತಹ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟು ಬರ್ತಾರೆ. ಮಹಿಳೆಯರಿಗೆ ಅವರ ಹಕ್ಕು ಬಾಧ್ಯತೆಗಳು ತಲುಪುವವರೆಗೂ ಕೂಡ ನನಗೆ ಈ ಪದವಿನೇ ಬೇಡ ಅಂತ ಕಾನೂನು ಮಂತ್ರಿ ಪದವಿಯನ್ನ ತ್ಯಜಿಸಿ ಬರ್ತಾರೆ. ಇವತ್ತು ನಾವು ನೋಡಿ, ಅಂಬೇಡ್ಕರ್ ಅವರು ಇರ್ಲಿಲ್ಲ ಅಂದಿದ್ರೆ, ಸಂವಿಧಾನ ಇರ್ಲಿಲ್ಲ ಅಂದಿದ್ರೆ, ಮಹಿಳೆಯರಿಗೆ ಸಮಾನತೆ ಸ್ವಾತಂತ್ರ್ಯ ಅನ್ನೋದು ಇಲ್ಲದೆ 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 ಹೋಗಿದ್ರೆ ನಾನಿವತ್ತು ಎಲ್ಲೋ ಯಾರ್ದೋ ಮನೆಯ ಒಂದು ಸಗಣಿ ಬಾಚ್ಕೊಂಡು, ಯಾರ್ದೋ ಮನೆಯ ಒಂದು ಪಾತ್ರೆ ತೊಳ್ಕೊಂಡು, ಯಾರ್ದೋ ಮನೆಯ ಒಂದು ಕಸ ಗುಡಿಸ್ಕೊಂಡಿರ್ತಿದ್ದೆ. ಇವತ್ತು ಇಲ್ಲಿ ಬಂದು, ಅದು ಬೆಂಗಳೂರಿನಂತಹ ಮಹಾನಗರದಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಅದು ನಮ್ಗೆ ಅಂಬೇಡ್ಕರ್ ಅವರು ಕೊಟ್ಟಂತಹ ಶಕ್ತಿ.
ಇವತ್ತೇನು ನೂಲಿ ಚಂದಯ್ಯರ ಒಂದು ವೇದಿಕೆ ಅಂದರೆ ಕೊರಮ ಜನಾಂಗದ ಒಂದು ವೇದಿಕೆಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ಜಯಂತಿಯನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸರವರ ನೇತೃತ್ವದಲ್ಲಿ ಭಾಳ ವಿಭಿನ್ನವಾಗಿ ನಡೀತು.
ದಯವಿಟ್ಟು ಹೊರಗಡೆ ಯಾರು ಹೋಗಬಾರ್ದು, ಇನ್ನೂ ಕಾರ್ಯಕ್ರಮ ಇದೆ.
ಈ ಈ ಈ ಈ ವೇದಿಕೆ ಮೇಲೆ ನಾನು ಹೇಳೋದೊಂದೇ, ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ಜನ್ಮ ಜಯಂತಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತಾ, ಇವಾಗ ಇನ್ನೂ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರನ್ನು ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಧರ್ಮಕ್ಕೆ ಸೀಮಿತ ಮಾಡೋದು ಸರಿಯಲ್ಲ.
ದಯಮಾಡಿ ಹೊರಗಡೆ ಹೋಗ್ತಾ ಇರೋರೆಲ್ಲ ಕೂತ್ಕೋಬೇಕು.
ಎಲ್ಲ ಜಾತಿ ವರ್ಗ ಧರ್ಮನೂ ಕೂಡ ಒಪ್ಕೊಬೇಕು ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರನ್ನು ಅಂತ ಈ ಮೂಲಕ ಈ ಸಮಾಜಕ್ಕೆ ಅರ್ಪಣೆ ಮಾಡ್ತೀನಿ. ಈ ಒಂದು ವೇದಿಕೆ ಮುಖಾಂತರ ಇವತ್ತೇನು ಭಾರತ ದೇಶ ಭಾಳ ಕಷ್ಟಕರವಾಗಿ ಆದಂಥ ದಿನನ ಎದುರಿಸ್ತಾ ಇದೆ. ಮೊನ್ನೆ ನಡೆದಂಥ ಪರಿಣಾಮ ದಾಳಿ ದಾಳಿಯಲ್ಲಿ ಸತ್ತಂಥವರಿಗೆ ಅವ್ರಿಗೆ ನನ್ನ ನಮ್ಮ ಈ ವೇದಿಕೆ ಮುಖಾಂತರ ನಮನಗಳನ್ನು ಸಲ್ಲಿಸುತ್ತಾ, ಮತ್ತು ಇವತ್ತು ಏನು ನಮ್ಮ ಭಾರತದ ಆತಂಕ ಏನಿದೆ ಅದು ಬೇಗ ನಿವಾರಣೆ ಆಗಲಿ. ಈ ವೇದಿಕೆ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ಏನು ಅಂಬೇಡ್ಕರ್ ಜಯಂತಿ ದಿನ, ಅದನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ನೋವಾಗ್ತದೆ ಈ ಸಮಾಜದ ಬಗ್ಗೆ ಹೇಳಬೇಕು ಅಂದರೆ. ಬಟ್ ಸತ್ತಿರೋರು ಯಾರೇ ಆಗಿರಲಿ, ನಮ್ಮ ಭಾರತೀಯರು, ನಮ್ಮ ಕುಟುಂಬದವರೇ ಸತ್ತವರೇ ಅನ್ನೋಷ್ಟು ನೋವಾಗ್ತದೆ. ಹಾಗಾಗಿ ಅವ್ರಿಗೆ ಒಳ್ಳೆ ನಮ್ಮ ಏನು ಈ ದೇಶದ ದಂಡನಾಯಕ ಆಗಿರ್ತಕ್ಕಂತಹ ನರೇಂದ್ರ ಮೋದಿಯವರಿಗೆ ಇನ್ನೂ ಒಂದು ಶಕ್ತಿ ನಾವೆಲ್ಲರೂ ಕೂಡ ನೀಡೋಣ.
ಆಲ್ರೆಡಿ ಆಪರೇಷನ್ ಸಿಂಧೂರ್ ಮಾಡಿದಾರಲ್ಲ ಸರ್.
ಸಿಂಧೂರ್ ಮಾಡಿದ್ದಾರೆ, ಅದು ಪ್ರತೀಕಾರವಾಗಿ ಅವರು ಕೂಡ ಏನಾದರೂ ಮಾಡ್ತಾರೆ ಅಂತಕ್ಕಂಥ ಆತಂಕ ನಮಗೂ ಕೂಡ ಇದೆ.
ಹಾಗಾಗಿ ಅದಕ್ಕೆಲ್ಲ ನಾವು ರೆಡಿ ಸಜ್ಜಾಗಿ ಅವ್ರು ಏನೇ ಮಾಡಿದ್ರು ಕೂಡ ನಾವು ಅದನ್ನು ಅದನ್ನು ನಿಭಾಯಿಸ್ತೀವಿ ಅಥವಾ ಅದನ್ನು ಭಗ್ನಗೊಳಿಸ್ತೀವಿ ಅಂತಕ್ಕಂಥ ಆಶಯದಲ್ಲೇ ನಮ್ಮ ಮಿಲ್ಟ್ರಿ ಮತ್ತು ಎಲ್ಲ ನಮ್ಮ ಸೈನಿಕರೆಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಅವ್ರಿಗಿನ್ನೂ ಭಗವಂತ ಶಕ್ತಿ ಕೊಡಲಿ, ಅದನ್ನು ಎದುರು ಎದುರ್ಸೋಕ್ಕೆ ಮತ್ತು ಅದನ್ನು ಡಿ ಅದನ್ನು ಅದನ್ನು ಎದುರಿಸ್ಬಿಟ್ಟು ಎದುರಿಸ್ಬಿಟ್ಟು ಅವನು ಹಿಮ್ಮೆಟ್ಟಂಥ ಕೆಲಸ ಆಗಬೇಕು ಆಗಬೇಕಾಗಿದೆ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರ ಜಯಂತಿಯನ್ನು ನಮ್ಮ ಇಲ್ಲಿ ಒಂದು ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಅವರ ವೃತ್ತಿ ಸರ್ಟಿಫಿಕೇಟ್ ಕೊಡೋ ಮುಖಾಂತರ ಮತ್ತು ಅವ್ರಿಗೆ ಒಂದು ಸ್ಯಾರಿಯನ್ನು ಕೊಡೋ ಮುಖಾಂತರ ಒಂದು ಕಾರ್ಯಕ್ರಮ ಇದು ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದು ನೂಲಿ ನೂಲಿ ಚಂದಯ್ಯ ಅವರ ಹೆಸರಿನಲ್ಲಾಗಿರ್ತಕ್ಕಂಥದ್ದು ಭಾಳ ಖುಷಿ ತರುವಂಥ ವಿಷಯ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಯಾಗಿದ್ದಂತಹ ನೂಲಿ ಚಂದಯ್ಯನವರು ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತಕ್ಕಂಥದ್ದು ಭಾಳ ಅದ್ಭುತವಾದ ವಿಷಯನೇ ಇದು. ಹಾಗಾಗಿ ಈ ನಿಟ್ಟಿನಲ್ಲಿ ಅವರ ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳಿ ಈ ಸಮಾಜ, ಈ ನಮ್ಮ ಏನು ಈ ಈ ಬಡತನ ನಿರ್ಮೂಲನೆ ಆಗಲಿ, ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳು ಸಮರ್ಪಕವಾಗಿ ಯಾರು ಬಡ ಜನ ಇದ್ದಾರೆ, ಯಾರು ಕಟ್ಟ ಕಡೆಯ ವರ್ಗದ ಜನ ಇದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ದಕ್ಕಲಿ ದಕ್ಕುವಂಥ ಕೆಲಸ ನಮ್ಮ ಈ ಸಂಘಟನೆಯಿಂದ ಮಾಡಬೇಕು, ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಹೊರಗಡೆ ಹೋಗ್ತಾ ಇದ್ದೀರಾ ಎಲ್ಲರೂ ದಯಮಾಡಿ ಬನ್ನಿ, ಕಾರ್ಯಕ್ರಮ ಇದೆ.
ರಾಜಕೀಯ ಅಂತಕ್ಕಂಥದ್ದು ಭಾಳ ಆತಂಕದ ವಾತಾವರಣ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲೇ ಕೂಡ. ಇವತ್ತು ಯಾವ ಮಟ್ಟದಲ್ಲಿದೆ ರಾಜಕಾರಣಿ ರಾಜಕೀಯ ಅಂತಂತಂದರೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಅಪ್ರಾಮಾಣಿಕತೆಗೆ ಎಲ್ಲರೂ ಬೆಲೆ ಕೊಡ್ತಾರೆ. ಹೆಂಗೆ ಅಂತಂದರೆ ಇವತ್ತು ಎಲ್ಲೇ ಮತದಾರರನ್ನ ಯಾವ ಮಟ್ಟಕ್ಕೆ ಇವರು ಮಾಡಿದ್ದಾರೆ ಅಂತಂದರೆ ಇವ್ರು ತಗೊಳಕ್ಕಂಥ ತಗೊಂತಕ್ಕಂಥ ಪರ್ಸೆಂಟೇಜ್ನ ಅದೇ ಜನಗಳಿಗೆ ಹಂಚಿ ಗೆಲ್ತಕ್ಕಂಥದ್ದನ್ನು ನಾವು ನೋಡ್ ನೋಡ್ಕೊತ ಬಂದಿದ್ದೀವಿ. ಇವತ್ತು ಹೆಂಡ ಸಾರಾಯಿ ಹಿಂದೆ ಇತ್ತು, ಸಾರಾಯಿ ಹೆಂಡ ಹೆಂಡ ಹೋಯ್ತು. ಇವಾಗ ಬೀರು, ಬ್ರಾಂದಿ, ವಿಸ್ಕಿ ಇಂಥವನ್ನೆಲ್ಲ ಕೊಟ್ಟು ಮತದಾರರುಗಳನ್ನ ಒಂಥರ ದಿಕ್ಕು ತಪ್ಪಿಸಿ ದಾರಿ ತಪ್ಪಿಸಿ ಮತ್ತು ಹಣವನ್ನು ಹಂಚಿ ಗೆಲ್ತಕ್ಕಂಥ ವಿಧಾನ ಬಂದಿದೆಯಲ್ಲ. ಹಾಗಾಗಿ ಮತ್ತೊಬ್ಬ ಯುವ ನಾಯಕ ಬಂದ್ರೂ ಕೂಡ ಒಬ್ಬರು ಗೆಲ್ಬೋದಷ್ಟೇ, ಬಟ್ ಭಾಳ ಕಷ್ಟ ಐತೆ ಮುಂದಿನ ದಿನಗಳಲ್ಲಿ. ಈ ರಾಜಕೀಯವೆಲ್ಲ ನೋಡ್ತಾ ಇದ್ದೀವಿ, ಬದಲಾವಣೆ ಕಷ್ಟ ಇದೆ.
ರಾಜಕೀಯ ಬದಲಾವಣೆ ಕಷ್ಟ ಅಂತೀರ.
ಯಾಕೆಂದರೆ ಜನಗಳು ಕೂಡ ಮತದಾರರು ಕೂಡ ಜಾಗೃತರಾಗಬೇಕು. ಮತದಾರರೇ ಜಾಗೃತರಾಗಲಿಲ್ಲ, ಮತದಾರರೇ ಅವ್ರು ಬಂದವ್ರ ಹತ್ರ ನೀವೇನು ಕೊಡ್ತೀರಿ ಅಂತಂತ ಕೇಳೋ ಮಟ್ಟಕ್ಕೆ ಹೋದ್ರು ಅಂದರೆ ಇನ್ನು ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಭ್ರಷ್ಟಾಚಾರ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದೆ ರಾಜ್ಯದಲ್ಲಿ. ಎಲ್ಲಿಂದ ಎಲ್ಗನ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ರೆವಿನ್ಯೂ ಇಲಾಖೆಗೆ ಹೋಗಿ, ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ಹೋಗಿ, ಪರ್ಸೆಂಟೇಜ್ ಎಷ್ಟು ಅಂತಾರೆ, ಆ ನಮ್ಮ ಪರ್ಸೆಂಟೇಜ್ ಬಂದ್ಬಿಡ್ಬೇಕು ಅಂತಾರೆ, ಮತ್ತು ಅವ್ರಿಗೆ ಮಿಗೋದೆಷ್ಟು ಅಂತಾರೆ. ಅಲ್ಲಿ ಕೆಲಸ ಆಗೋದೆಷ್ಟು? ಬರೀ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕೆಲಸ, ಇನ್ನು ಎಪ್ಪತ್ತು ಪರ್ಸೆಂಟ್ ಕಮಿಷನ್ನು. ಏನು ಅಭಿವೃದ್ಧಿ ಆಗ್ತದೆ? ಅಭಿವೃದ್ಧಿ ಪ್ರಾಮಾಣಿಕವಾಗಾದರೆ ಈ ಬಿಲ್ಡಿಂಗ್ಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ, ಈ ಮೋರಿಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ? ಈಗ ನಮ್ಮ ಬಿ ಬಿ ಎಂ ಪಿ ಏರಿಯಾದಲ್ಲಿ ಇವತ್ತು ಮೋರಿ ಕ ರೆಡಿ ಮಾಡ್ತಾರೆ, ತಿರ್ಗಾ ಬರೋ ವರ್ಷ ಮತ್ತೆ ಕಿತ್ತಾಕ್ತಾರೆ. ಕಾರಣ ಏನು? ಪರ್ಮನೆಂಟೇ ಯಾಕೆ ಮಾಡ್ತಾ ಇಲ್ಲ?
ಅವರು ಈ ಏನು ಈ ಪರ್ಸೆಂಟೇಜ್ ಅಂತಾರೆ, ಅವರು ಪ್ರಾಮಾಣಿಕವಾಗಿ ಕಾಂಟ್ರಾಕ್ಟ್ಗಳು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಬ ಬದ್ಧತೆಯಿಂದ ಅವರು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಈ ರಾಜಕೀಯ ಬದಲಾವಣೆ ಅಸಾಧ್ಯ. ಮತ್ತು ಮುಂದೆ ಮುಂಬರುವ ದಿನಗಳಲ್ಲಿ ನಾವೇನೇ ಸಮಾಜನ ನಾವು ಈ ರಾಜಕೀಯದಲ್ಲಿ ರಾಜಕೀಯನ ಮಾತ್ರ ಯಾವುದೇ ಥರದ ಪ್ರಾಮಾಣಿಕವಾದಂಥ ರಾಜಕಾರಣ ರಾಜಕಾರಣನ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.